ಅವಕಾಶಕ್ಕಾಗಿ ಧನ್ಯವಾದಗಳು. ಕರ್ನಾಟಕ ಅನುಸೂಚಿತ ಜಾತಿಗಳ ಉಪವರ್ಗೀಕರಣ ವಿಧೇಯಕ 2025ನ್ನು ನಾನು ಸಹ ಭಾಗಶಃ ಸ್ವಾಗತ ಮಾಡ್ತೇನೆ. ಇಲ್ಲಿ ನಾನು ಮುಖ್ಯ ವಿಷಯಕ್ಕೆ ಬರೋದಕ್ಕಿಂತ ಮೊದಲು ಪೇಜ್ ನಂಬರ್ 3ನಲ್ಲಿ ಸೀರಿಯಲ್ ನಂಬರ್ 3ರಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಅವಕಾಶದ ಸಮಾನತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಅನುಸೂಚಿತ ಜಾತಿಗಳ ಮೀಸಲಾತಿಯ ಪ್ರಯೋಜನಗಳನ್ನು ನ್ಯಾಯಯುತ, ನ್ಯಾಯಸಮ್ಮತ, ಸಮರ್ಪಕ ಮತ್ತು ಸಮಾನವಾಗಿ, ಭಾಳ ಬ್ಯೂಟಿಫುಲ್ಲಾಗಿ ಬರ್ತಾರೆ ಸರ್, ನ್ಯಾಯಯುತ, ನ್ಯಾಯಸಮ್ಮತ, ಸಮರ್ಪಕ ಮತ್ತು ಸಮಾನವಾಗಿ ಅನುಭವಿಸುವುದನ್ನು ಖಚಿತಪಡಿಸಿಕೊಳ್ಳಲು ರಾಜ್ಯ ಸರ್ಕಾರವು 101 ಅನುಸೂಚಿತ ಜಾತಿಗಳನ್ನು 3 ವರ್ಗಗಳಾಗಿ ಉಪಕರಿಸಿದ್ದೇವೆ ಅಂತ ಹೇಳಿದ್ದಾರೆ. ಇಲ್ಲಿ ನ್ಯಾಯಯುತ, ನ್ಯಾಯಸಮ್ಮತ, ಸಮರ್ಪಕ ಅಂತ ಹೇಳ್ತಾರೆ. ನಮ್ಮ ರಾಜ್ಯದಲ್ಲಿ ಸರಿಸುಮಾರು 800 ಜಾತಿಗಳಿದ್ದಾವೆ. ಆ 800 ಜಾತಿಗಳಲ್ಲಿ ನಾವು ತೆಗೆದುಕೊಂಡಾಗ, ಸಂಖ್ಯಾದೃಷ್ಟಿ ತೆಗೆದುಕೊಂಡಾಗ ಕೇವಲ 150 ಜಾತಿಗಳು ಮಾತ್ರ ರಾಜಕೀಯ ಒಂದು ರುಚಿ ಕಂಡಿದ್ದಾವೆ, ರಾಜಕೀಯ ಜವಾಬ್ದಾರಿ ಸಿಕ್ಕಿದೆ 150 ಮಾತ್ರ. ಇನ್ನೂ 650 ಜಾತಿಗಳಿಗೆ ಕನಿಷ್ಠ ಗ್ರಾಮ ಪಂಚಾಯತದ ಒಂದು ಸದಸ್ಯತ್ವ ಆಗತಕ್ಕಂಥ ಅನುಭವ ಇವ ಅವಕಾಶ ಸಿಕ್ಕಿಲ್ಲ. ಅಂತಹ ಪರಿಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಮತ್ತು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯದಲ್ಲಿ ಈ ಪರಿಸ್ಥಿತಿ ಇದೆ. ಈ ವಿಷಯ ಯಾಕೆ ತೆಗೆದುಕೊಳ್ತಾ ಇದ್ದೀನಿ ಅಂದರೆ, ನನಗೆ ಮುಖ್ಯ ಸಮಸ್ಯೆ ಇರೋದು ಸಿ ಗುಂಪಿಂದು. ಸಿ ಗುಂಪಿನಲ್ಲಿ 5% ಮೀಸಲಾತಿ ಇದೆ. ಅದು ತಾವು ಹೇಳಿದ ಪ್ರಕಾರ 4 + 1% ಅಂತೂ ತಾವು ಪುನಃ ವರ್ಗೀಕರಣ ಮಾಡಿದ್ದೇವೆ ಅಂತ ಹೇಳಿದರೆ, 5 ಹುದ್ದೆಗಳಲ್ಲಿ ಮೊದಲ 4 ಹುದ್ದೆಗಳು ಬೋವಿ, ಬಂಜಾರ, ಕೊರಚ, ಕೊರಮ ಜಾತಿಗಳಿಗೆ, 5ನೇ ಹುದ್ದೆ 59 ಸಣ್ಣ ಜಾತಿಗಳಿಗೆ ಹಂಚಲಾಗಿದೆ ಅಂತ ತಾವು ಹೇಳಿದ್ರಿ. ಇಲ್ಲೇ ದಿಕ್ಕು ತಪ್ತಾ ಇದೆ ಈ ವಿಷಯ, ದಿಕ್ಕು ತಪ್ತಾ ಇದೆ. ಏಕೆಂದರೆ ಇದರಿಂದ ಅಲೆಮಾರಿಗಳಿಗೆ ದೊಡ್ಡ ಅನ್ಯಾಯ ಆಗೋದ್ರಲ್ಲಿ ಲಾಂಗ್ ರನ್ನಲ್ಲಿ, ಇವಾಗ ನಮಗೆ ಸರಿ ಅನ್ನಿಸ್ತದೆ ಸರ್, ಬಟ್ ಲಾಂಗ್ ರನ್ನಲ್ಲಿ ಇದು ಬಹಳ ದೊಡ್ಡ ಅನ್ಯಾಯ ಆಗುತ್ತದೆ. ಅದು ಸಾಮಾಜಿಕ ನ್ಯಾಯದ ಎರಡನೇ ಹರಿಕಾರರು ಎಂದು ಅನಿಸ್ಕೊಳ್ತಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರ ಕಾಲದಲ್ಲಿ ದೇವರಾಜ ಅರಸರ ನಂತರ ಎರಡನೇ ಹರಿಕಾರ ಅಂತ ನಾವೇನು ಹೇಳ್ತಾ ಇದ್ದೀವಲ್ಲ, ಇಡೀ ಕರ್ನಾಟಕ ಹೇಳ್ತಾ ಇದ್ದೀವಲ್ಲ, ಅವರ ಕಾಲದಲ್ಲಿ ಈ ರೀತಿ ಆಗ್ತಾ ಇದೆ ಅಂದರೆ ಇದು ನಾವು ಸ್ವಲ್ಪ ಯೋಚನೆ ಮಾಡ್ತಕ್ಕಂಥ ವಿಚಾರ. ಏಕೆಂದರೆ ಒಂದು ಉದಾಹರಣೆ ಕೊಡ್ತೀನಿ, ಸಮಸ್ಯೆ ಎಲ್ಲಿ ಬರ್ತಂದರೆ ಸಿ ಗುಂಪಿಗೆ 4+1 ಅಂತ ಕೊಟ್ಟಾಗ ವಿಶ್ವವಿದ್ಯಾಲಯದಲ್ಲಿ ಅಪಾಯಿಂಟ್ಮೆಂಟ್ಸ್ ಆಗ್ತವೆ. ವಿಶ್ವವಿದ್ಯಾಲಯದ ಅಪಾಯಿಂಟ್ಮೆಂಟ್ಸ್ ಆಗಬೇಕಾದ 1+2+3 ಅಂತ ಇರ್ತದೆ. ಒಂದು ಪ್ರೊಫೆಸರು GMಗೆ ಹೋಗ್ತದೆ, ಎರಡು ಅಸೋಸಿಯೇಟ್ ಪ್ರೊಫೆಸರು ಒಂದು SCಗೆ ಹೋಗ್ತದೆ, ಒಂದು GMಗೆ ಹೋಗ್ತದೆ, 3 ಅಸಿಸ್ಟೆಂಟ್ ಪ್ರೊಫೆಸರ್ಸು ಒಂದು SCಗೆ ಹೋಗ್ತದೆ, ಒಂದು GMಗೆ ಹೋಗ್ತದೆ, ಒಂದು STಗೆ ಹೋಗ್ತದೆ. ಆ SCಗೆ ಹೋಗ್ತಕ್ಕಂಥ ಪೋಸ್ಟು ಇಲ್ಲಿ ಯಾರಿಗೆ ಕೊಡ್ತೀರಾ? ಏನು ಕೊರಮ ಸಮಾಜದವ್ರಿಗೆ ಕೊಡ್ತೀರೋ, ಭವ್ಯ ಸಮಾಜದವ್ರಿಗೆ ಕೊಡ್ತೀರೋ, ಬಂಜಾರ ಸಮಾಜದವ್ರಿಗೆ ಕೊಡ್ತೀರೋ, ಕೊರಚ ಸಮಾಜದವ್ರಿಗೆ ಕೊಡ್ತೀರೋ? ಮತ್ತು ಅವರಿಗೆ ಕೊಟ್ಟಾಗಿದ್ಮೇಲೆ ಮತ್ತು ಈ ಅಲೆಮಾರಿಗಳಿಗೆ ಎಲ್ಲಿ ಉಳಿತದೆ? ಏನು ಉಳಿಯೋದಿಲ್ಲ ಅಲ್ಲಿ. ಅಂದರೆ ನೀವು ಒಂದು ಹುದ್ದೆಗಳು ತುಂಬಬೇಕಾದಾಗ 50, 100, 500 ಪೋಸ್ಟ್ಗಳು ಇದ್ದಾಗ ಇವರಿಗೆ ಸ್ವಲ್ಪ ಏನಾದರೂ ಅವಕಾಶ ಸಿಗ್ತದೆ. ಸಂಖ್ಯೆ ಕಡಿಮೆ ಇದ್ದಾಗ ಇವರಿಗೆ ಸಾಧ್ಯನೇ ಇಲ್ಲ, ಅವಕಾಶನೇ ಸಿಗೋದಿಲ್ಲ. ಇದು ನಾವು ವಿಶ್ವವಿದ್ಯಾಲಯದಲ್ಲಿ ನೋಡಿದ್ದೀವಿ, ನಾವು ಅನುಭವಿಸಿದ್ದೀವಿ. ಇದೇ ರೀತಿಯಾಗಿ ಬೇರೆ ರೀತಿಯಲ್ಲಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇಲ್ಲಿ ಇದೆ. ಸೊ ಇದು ತಾವು ಗಮನ ಹರಿಸಬೇಕು ಅನ್ನೋದೊಂದು ನನ್ನ ಮುಖ್ಯ. ಯಾಕಂದರೆ ಈ ಅಲೆಮಾರಿ ಸಮಾಜದವರಂದರೆ ನಾವು ಫೀಲ್ಡಿನಲ್ಲಿ ಓಡಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದರ ಬಗ್ಗೆ ಗಾಢವಾದ ಅನುಭವ ಇದೆ, ಅಧ್ಯಾಯ ಇದೆ ಮತ್ತು ಜ್ಞಾನವೂ ಇದೆ. ನಾವು ಅಲೆಮಾರಿ ಸಮಾಜದವರು ಹೋಗಿದಾಗ ಇವತ್ತಿನವರೆಗೆ ಕನಿಷ್ಠ SLC pass ಆದವರು ನಮಗೆ ಕೈಗೆ ಸಿಗೋದಿಲ್ಲ. ಇನ್ನು ಡಿಗ್ರಿ ಆದವರು, ಈಗ ಮೊನ್ನೆ ನಾವು ಅಭಿನಂದನೆ ಸಲ್ಲಿಸಿದ್ವಿ, ಕೊರಗ ಸಮಾಜದವರು ಒಬ್ಬರು ಡಾಕ್ಟರ್ ಆಗಿದ್ದಾರೆ ಅಂತ ನಾವೇ ಅಭಿನಂದನೆ. ಎಷ್ಟು? 78 ವರ್ಷಗಳ ನಂತರ, 78 ಅಂದರೆ ಒಂದು ಸಮಾಜದವರು. ಈ ರೀತಿ ಹಲವಾರು ಜಾತಿಗಳು ಮೈಕ್ರೋ ಕ್ಯಾಸ್ಟ್ ಇದ್ದಾವೆ. ಹಾಗಾಗಿ ತಾವೇನು ಅಲೆಮಾರಿ ಸಮಾಜದವರಿಗೆ ಒಂದು ಸಪ್ರೇಟಾಗಿ 1% ಕೊಟ್ಟಿದ್ದರು ಅದನ್ನು ಕಾಪಾಡ್ಕೊಳ್ಬೇಕು. ಏನಾಗಿದೆ ಅಂದರೆ ತಮ್ಮಲ್ಲಿ ಇನ್ನೊಂದು ಒಂಥರ ಇದು ನಾವು ಹೇಳಬಾರ್ದು, ಆದರೂ ನಮಗೆ ಒಂಥರ ಸಂಕೋಚ ಆಗ್ತದೆ. ಭಕ್ತವತ್ಸಲ 4 ಕೆಟಗರಿಗಳು ಕೊಟ್ಟಿದ್ದರು, ಅದನ್ನು ಮಿಕ್ಸ್ ಮಾಡಿ A and B ಮಾಡಿದ್ರಿ. A and B ಅಂದರೆ ಎದಲ್ಲಿ ಬರ್ತಕ್ಕಂಥ ಹಿಂದುಳಿದ ವರ್ಗಗಳ ಬಲಿಷ್ಠ ಸಮಾಜಗಳು, ಬಿ ವರ್ಗದಲ್ಲಿ ಬರ್ತಕ್ಕಂಥ ಹಿಂದುಳಿದ ವರ್ಗಗಳ ಬಲಿಷ್ಠ ಸಮಾಜಗಳು, ಅವು ಯಾವಂತ ತಮಗೆ ಗೊತ್ತಿದೆ. ಅವರಿಗೆ ಮಾತ್ರ ಗ್ರಾಮ ಪಂಚಾಯತು, ಜಿಲ್ಲಾ ಪಂಚಾಯತು ಇನ್ನಿತರವ್ರಿಗೆ ಅನುಕೂಲ ಆಗ್ತದೆ. ಇನ್ನು ಉಳಿದವರು ಅವ್ರಿಗೆ ಟಿಕೆಟೇ ಸಿಗೋದಿಲ್ಲ, ಟಿಕೆಟ್ ಸಿಕ್ಕರೆ ಅವ್ರಿಗೆ ಗೆದ್ದು ಬರೋಕ್ಕೆ ಸಾಧ್ಯನೇ ಇಲ್ಲ. ಇದು ಪರಿಸ್ಥಿತಿ ಇದೆ. ಅಂದರೆ ಎ ಮತ್ತು ಬಿ ಮಾಡಿ ಅಲ್ಲಿ ನಾವು ಎಡವಟ್ಟು ಮಾಡಿದ್ದೇವೆ, ಮತ್ತು ಇಲ್ಲಿ ABC ಮಾಡಿ 5 ಹೋಗಿ 3 ಮಾಡಿದ್ರಲ್ಲ, ಯಾವ ನ್ಯಾಯಕ್ಕೆ? ಮತ್ತು ಹಾಗೆ ತಂದರೆ ನಾಗಮೋಹನ್ ದಾಸರವರ ಒಂದು ಆಯೋಗ ಮಾಡೋ ಎಕ್ಸಸೈಸ್ ಅವಶ್ಯಕತೆ ಏನಿತ್ತು? 2 ವರ್ಷ ಕಳೀತಕ್ಕಂಥ ಅವಶ್ಯಕತೆ ಏನಿತ್ತು? ಹೇಗೋ ಹಿಂದಿನ ಸರ್ಕಾರ ಮಾಡಿತ್ತಲ್ಲ, ABCD ಮಾಡಿತ್ತು, ಅವರು ಹೆಚ್ಚು ಮಾಡಿದರು, ನೀವೇನು ವಿಶೇಷತೆ ಮಾಡಿದ್ರಿ? ಅಂದರೆ ABCD ಹೋಗಿ ಮತ್ತೆ 3ಕ್ಕೆ ತಂದು ನಿಲ್ಲಿಸ್ಬಿಟ್ರಿ. ನನ್ನ ಉದ್ದೇಶ ಇಷ್ಟೇ, ಅಲೆಮಾರಿ ಜನಾಂಗಕ್ಕೆ ಮತ್ತು ಸಣ್ಣ ಅತಿ ಸಣ್ಣ ಜಾತಿಗಳಿಗೆ ಇದು ತೀರಾ ಅನ್ಯಾಯ ಆಗ್ತದೆ ಪರಿಶಿಷ್ಟ ಜಾತಿಯಲ್ಲಿ. ಇದು ದಯವಿಟ್ಟು ತಾವು ಮರು ಪರಿಶೀಲನೆ ಮಾಡಬೇಕು. ಮತ್ತು ಇಲ್ಲಿ ಪೋಸ್ಟ್ಗಳು ಕಡಿಮೆ ಇದ್ದಾಗ ಅಥವಾ ಅಡ್ಮಿಷನ್ಸ್ಗಳು ಕಡಿಮೆ ಇದ್ದಾಗ ತೀರಾ ಅನ್ಯಾಯ ಆಗ್ತದೆ. ಅದು ತಮ್ಮ ಕಾಲದಲ್ಲಿ ಈ ರೀತಿ ಅನ್ಯಾಯ ಆಗ್ತದೆ ಅಂತಂದರೆ ನಾವು ಇನ್ಯಾರ ಕಾಲದಲ್ಲಿ ಈ ನ್ಯಾಯ ಅಪೇಕ್ಷೆ ಪಡಲು ಸಾಧ್ಯವಾಗ್ತದಂತ ಆ ಮುಖ್ಯಮಂತ್ರಿಗಳಿಗೂ ಸಹ ಗಮನಕ್ಕೆ ತರುತ್ತಾ ಮತ್ತು ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಸಹ ಗಮನ ತರೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು ಸರ್.